ನಮಸ್ಕಾರ, ನಮ್ಮ Bright Side Kannada YouTube ಚಾನೆಲ್ಗೆ ಸ್ವಾಗತ. ನಮ್ಮ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಹೆತ್ತವಳು ಮಾಳಿಯ ನನೊತ್ತಿ ತೆಗೆದವಳು ಬೆ ಗೊತ್ತಿ ಹಿಡಿದವಳು ಕಾಳಿತಾ ಮೊರದೊಳಗೆ ಬಿತ್ತರಿಸಿದವಳು ಸರ್ವಜ್ಞ ಎಂಬ ವಾಕ್ಯವು ತಾತ್ವಿಕ ಮತ್ತು ಆಧ್ಯಾತ್ಮಿಕ ಅರ್ಥವನ್ನು ಹೊತ್ತಿದೆ. ಹೆತ್ತವಳು ಮಾಳಿಯ ನನೊತ್ತಿ, ಹೆತ್ತವಳು ಎಂದರೆ ಜನನ ಮಾಡಿದ ಮಹಿಳೆ ಮತ್ತು ಮಾಳಿಯ ನನೊತ್ತಿ ಎಂದರೆ ಮಾಳಿಯನ್ನು, ಹರವನ್ನು ಒಂದೊಂದಾಗಿ ಧರಿಸುವ ಪ್ರಕ್ರಿಯೆ. ಇದು ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಜೀವನದಲ್ಲಿ ಪವಿತ್ರತನವನ್ನು, ಸನ್ಮಾರ್ಗವನ್ನು ಸೂಚಿಸುವುದಾಗಿ ಅರ್ಥ ಮಾಡಬಹುದು. ತೆಗೆದವಳು ಬೆ ತೆಗೆದವಳು ಎಂದರೆ ಒಂದು ಚಟುವಟಿಕೆಗೆ ತೊಡಗಿದವಳು. ಬೆ ಎಂದರೆ ಬೆಳಕು ಅಥವಾ ಅರಿವು. ಇಲ್ಲಿ ಅದು ಆಧ್ಯಾತ್ಮಿಕ ಜ್ಞಾನವನ್ನು ಸ್ವೀಕರಿಸಿದವಳನ್ನು ಸೂಚಿಸುತ್ತದೆ. ಗೊತ್ತಿ ಹಿಡಿದವಳು, ಗೊತ್ತಿ ಹಿಡಿದವಳು ಎಂದರೆ ಅದು ಹೃದಯದಲ್ಲಿ ಅಥವಾ ಮನಸ್ಸಿನಲ್ಲಿ ತತ್ವವನ್ನು ಗ್ರಹಿಸಿದವಳು. ಇದರ ಅರ್ಥ ಆತ್ಮಜ್ಞಾನವನ್ನು ಪಡೆದ ವ್ಯಕ್ತಿ ಎಂದು ವಿವರಣೆಗೆ ಬಳಸಬಹುದು. ಕಾಳಿ ತಾ ಮೊರದೊಳಗೆ, ಕಾಳಿ ಎಂದರೆ ದೇವಿ ಕಾಳಿಯ ಅರ್ಥದಲ್ಲಿ ಬಳಸಬಹುದು ಅಥವಾ ಕಾಲದ ಸುತ್ತಲೂ ಎನಿಸಿದ ಭಯ ಅಥವಾ ಪ್ರಕೃತಿ. ಮೋರದೊಳಗೆ ಎಂದರೆ ಜಗತ್ತಿನ ವಿವಿಧ ಪರಿಸ್ಥಿತಿಗಳಲ್ಲಿ ಮನಸ್ಸು ತಪ್ಪದೇ ಇಲ್ಲಿದೆ. ಬಿತ್ತರಿಸಿದವಳು, ಬಿತ್ತರಿಸಿದವಳು ಎಂದರೆ ಅವಳಿಗೆ ಆಧ್ಯಾತ್ಮಿಕ ಬಿತ್ತನೆ, ಅಂದರೆ ಆತ್ಮಜ್ಞಾನವನ್ನು ಹರಿದಿದ್ದವಳು. ಸರ್ವಜ್ಞ, ಸರ್ವಜ್ಞ ಎಂದರೆ ಎಲ್ಲವನ್ನೂ ತಿಳಿಯುವ ಅಥವಾ ಸಮಗ್ರ ಜ್ಞಾನವನ್ನು ಹೊಂದಿರುವ ಎಂದು ಅರ್ಥ. ಒಟ್ಟಿನಲ್ಲಿ ಈ ವಾಕ್ಯವು ಆಧ್ಯಾತ್ಮಿಕ ಬೆಳವಣಿಗೆಯ ಪ್ರಕ್ರಿಯೆಯನ್ನು ವಿವರಿಸುತ್ತದೆ. ಇದು ವ್ಯಕ್ತಿಯ ಭಾವನಾತ್ಮಕ ಮತ್ತು ಆತ್ಮಜ್ಞಾನವನ್ನು ಹೊತ್ತ ಪಥವನ್ನು ಸೂಚಿಸುತ್ತದೆ ಹಾಗೂ ಜ್ಞಾನವನ್ನು ತಲುಪಿದವರು ಸರ್ವಜ್ಞ ಎಂದು ಪರಿಗಣಿಸಲ್ಪಡುವುದು.